ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kalpataru namma mane aduge ಸ್ವಾಗತ. ಇವತ್ತೊಂದು ಪನ್ನೀರ್ ಜಪಾನಿ ಪನ್ನೀರ್ ಸ್ಟಾರ್ಟರ್ನ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ವಿತೌಟ್ ಸಾಸ್ ಬಳಸ್ದಲೇ ಮಾಡೋದು. ಇದು ಬೆಳಗ್ಗೆ ಸಂಡೇ ಟೈಮಲ್ಲಿ ಸಂಜೆ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಪನ್ನೀರ್ ಮಂಚೂರಿ ಥರ ಇದು ಒಂದು ನೋ ಸಾಸ್ ಬಳಸ್ದಂಗೆ ಮಾಡೋದು. ಬನ್ನಿ ಯಾವ ಥರ ಅಂತ ನೋಡ್ಕೊಳ್ಳೋಣ. ಈಗ ಒಂದು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣ ಕ್ಯೂಬ್ಸ್ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಳ್ಳೋಣ. ನಮ್ಮ ಸೈಜ್ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಎಲ್ಲ ಉದ್ದುದ್ದ ಕಟ್ ಮಾಡ್ಕೊತಿದ್ದೀನಿ. ನಾನು ಈ ಥರ ಎಲ್ಲ ಕಟ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ, ಈ ಥರ ರೆಡಿ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಬೇಕು. ಈಗ ನೆಕ್ಸ್ಟು ಒಂದು 2 ಸ್ಪೂನಷ್ಟು ಕಾರ್ನ್ ಫ್ಲೋರು, 2 ಸ್ಪೂನಷ್ಟು ಮೈದಾ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗ 2 ಸ್ಪೂನಷ್ಟು ಮೈದಾ ಕಾರ್ನ್ ಫ್ಲೋರ್ ಹಾಕ್ಕೊಂಡಿದ್ದೀನಿ. ಈಗ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮತ್ತೆ ಇದು ಪೆಪ್ಪರ್ ಪೌಡರ್ ಸಿಗುತ್ತೆ, ವೈಟ್ ಪೆಪ್ಪರ್ ಪೌಡರ್ ಅಂತ. ಅದು ಸಿಕ್ಕಿಲ್ಲ ಅಂತಂದರೆ ಮನೇಲಿರೋ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನೇ ಹಾಕ್ಕೋಬೋದು, ಪೌಡ್ರ್ ಮಾಡಿ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ. ಬ್ಯಾಟ್ರ್ ರೆಡಿ ಮಾಡ್ಕೊಂಡು ತೀರಾ ತೆಳ್ಳಗೂ ಇರಬಾರ್ದು, ತೀರಾ ದಪ್ಪಗೂ ಇರಬಾರ್ದು. ಮಂಚೂರಿ ಎಲ್ಲ ಕರಿತೀವಲ್ಲ ಅದಕ್ಕಿರಬೇಕಿದು. ಈ ಥರ ಕಲಿಸ್ಕೊಂಡು ನಾವು ಈಗೆಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪನ್ನೀರ್ಗಳನ್ನೆಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ ಅಷ್ಟು ಅದನ್ನು. ಈಗ ನಾವು ಇದನ್ನೆಲ್ಲ ನಾವು ನೆಕ್ಸ್ಟು ಏನು ಗೋಡಂಬಿ ಒಂಚೂರು ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ. ಈಗ ಕರ್ಕೊಳ್ಳೋ ಅಷ್ಟೊತ್ತಿಗೆ ಈಗ ಗೋಡಂಬಿನ ಪೇಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ ಇದನ್ನು. ಇದನ್ನು ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ನೆಕ್ಸ್ಟು ಕರ್ಕೊಂಡಿದ್ದ ತಕ್ಷಣ ಪನ್ನೀರ್ದು ಸ್ಟಾರ್ಟರ್, ಜಪಾನಿ ಪನ್ನೀರ್ ಸ್ಟಾರ್ಟರ್ ಮಾಡೋದಕ್ಕೆ ಈಸಿ ಆಗಿಬಿಡುತ್ತೆ. ನೋಡಿ, ಈ ಥರ ಗೋಡಂಬಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಈಗೆಲ್ಲ ಪನ್ನೀರನ್ನ ನಾವು ಹಾಕ್ಕೊಂಡು ಕರ್ಕೊಂಬಿಡೋಣ. ಬ್ರೌನಾಗಿ ಬರೋಂಗೆ. ವೈಟ್ ಇರುತ್ತಲ್ಲ ಇದು ಕಲರ್, ಕೆಂಪಿಗೇನು ಬರೋಲ್ಲ, ಗೊತ್ತಾಗತ್ತೆ ಒಟ್ಟು ಫ್ರೈ ಆಗಿರೋದು. ಆ ಥರ ಕ್ರಿಸ್ಪಿ ಆಗೋವರೆಗೂ ಕರ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಒಟ್ಟು ಹಾಕ್ಕೊಂಡು ನಾನು ಕರ್ಕೊತಾ ಇದ್ದೀನಿ. ನೋಡಿ, ಹಿಂಗೆ ತೆಗ್ದು ಇಟ್ಕೊಂಬಿಡೋಣ. ಈಗ ಎಲ್ಲ ಫುಲ್ಲು ಪನ್ನೀರ್ದೆಲ್ಲ ತೆಗ್ದು ಸೈಡ್ಗೆ ಇಟ್ಕೊಂಬಿಡೋಣ. ಕ್ರಿಸ್ಪಿಯಾಗಿರಬೇಕು, ಆ ಥರ ಎಲ್ಲ ಚೆನ್ನಾಗಿ ಕರ್ಕೋಬೇಕಾಗತ್ತೆ ನಾವು. ನೋಡಿ, ಆ ಥರ ಕರ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಅದೇ ಥರ ಇವನ್ನ ಉಳಿದಿದ್ದನ್ನು ಸಹ ಕರ್ಕೊಂಬರ್ತಿದ್ದೀನಿ. ಈಗ ಎಲ್ಲ ಎಣ್ಣೆಲಿ ಹಾಕಿ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ ಹಿಂಗೆ ಪೂರ್ತಿ. ಇದು ತುಂಬ ಚೆನ್ನಾಗಿರ್ತದೆ ಮಾತ್ರ ಸ್ಟಾರ್ಟರು. ನಾವು ಪನ್ನೀರ್ ಮಂಚೂರಿ ಮಾಡ್ಕೊತೀವಲ್ಲ, ಅದೇ ಥರ ಇದು ಪನ್ನೀರ್ ಸ್ಟಾರ್ಟರ್ ಅಂದರೆ ನೋ ಸಾಸ್ ಬಳಸ್ದಂಗೆ ಮಾಡ್ಕೊಳ್ಳೋ ಅಂಥದ್ದು. ಈಗ ನಾನೆಲ್ಲ ಕರ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಪ್ಯಾನ್ಗೆ ಒಂದು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಹಸಿ ವಾಸನೆ ಹೋಗೋ ಥರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವಿಲ್ಲಿ ಹಸಿಮೆಣಸಿನ್ಕಾಯಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಅಥವಾ ವೈಟ್ ಪೆಪ್ಪರ್ ಪೌಡ್ರು ಸಿಗುತ್ತೆ, ಅದನ್ನು ಹಾಕ್ಕೋಬೇಕಾಗತ್ತೆ. ನಾವು ಎಷ್ಟು ಖಾರ ಬಳಸ್ತೀವೋ ಅಷ್ಟು. ಇನ್ನು ನಾನೊಂದು 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಹೆಚ್ಚಿರೋದನ್ನು. ನೆಕ್ಸ್ಟ್ ನಾನಿಲ್ಲಿ ಈರುಳ್ಳಿ ಹಾಕ್ತಿದ್ದೀನಿ. ಒಂದು ದೊಡ್ಡ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಇದನ್ನು ಸಹ ಸ್ವಲ್ಪ ಚೂರು ಸಾಲ್ಟ್ ಹಾಕೋಣ. ಈಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಅಥವಾ ವೈಟ್ ಪೆಪ್ಪರ್ ಪೌಡ್ರ್, ಮನೇಲಿ ಯಾವ್ದು ಇರುತ್ತೋ ಅದನ್ನು ಬಳಸ್ಕೋಬೋದು. ನಾನಿಲ್ಲಿ ವೈಟ್ ಪೆಪ್ಪರ್ ಪೌಡ್ರು ಇದ್ರಲ್ಲಿ ಮಾಲಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡಿದ್ದು ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರೇ ಹಾಕ್ಕೋಬೋದು. ನೋಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಹ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣ ನೆಕ್ಸ್ಟ್ ನಾವು ಇದಕ್ಕೆ ಒಂದು 2 ಕಪ್ ಹಾಲು ಹಾಕಬೇಕಾಗತ್ತೆ. ಕಾಯಿಸಿರೋ ಹಾಲು ಇರುತ್ತಲ್ಲ, ಅದಕ್ಕೊಂದು 2 ಕಪ್ ಹಾಕ್ಕೋಬೇಕು. ನಾವು ಗ್ರೇವಿಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಹಾಲು ಹಾಕ್ಕೋಬೇಕಾಗತ್ತೆ. ನಾವು ನೆಕ್ಸ್ಟ್ ಇದಕ್ಕೆ ಗೋಡಂಬಿ ಪೌಡ್ರ್ ಹಾಕ್ತೀವಲ್ಲ, ಆವಾಗ ಗ್ರೇವಿ ಗಟ್ಟಿ ಆಗುತ್ತೆ. ಅವಾಗ ಅದರಿಂದ ಒಂದು 2 ಲೋಟ ಹಾಲು ಹಾಕ್ಕೋಬೇಕಾಗತ್ತೆ. 2 ಲೋಟ ಹಾಲು ಹಾಕ್ಕೊಂಡು ನಾವು ಇದಕ್ಕೆ ಗೋಡಂಬಿ ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕಾಗತ್ತೆ. ಒಂಚೂರು ಸಾಲ್ಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ನಾವು ಗೋಡಂಬಿ ಎಲ್ಲ ಹಾಕಿದ್ದಾದಮೇಲೆ ಈಗ ನಾವು ಕರ್ದಿಟ್ಕೊಂಡಿರ್ತೀವಲ್ಲ ಈ ಪನ್ನೀರನ್ನ ಎಲ್ಲ ಹಾಕ್ಕೋಬೇಕಾಗತ್ತೆ. ಈ ಗೋಡಂಬಿ ಹಾಕ್ತಾಯಿದ್ದೀನಿ ಪೌಡ್ರ್ ಮಾಡಿರೋದನ್ನು. ಇದನ್ನು ಹಾಕ್ಕೊಂಡ ನಂತರ ಇದನ್ನು ಸ್ವಲ್ಪ ಹಂಗೆ ಸ್ವಲ್ಪ ಗಟ್ಟಿ ಆಗೋ ತನಕ ಬಿಟ್ಟು ನೆಕ್ಸ್ಟ್ ನಾವು ಇದನ್ನು ಪನ್ನೀರನ್ನೆಲ್ಲ ಕರ್ಕೊಂಡಿರ್ತೀವಲ್ಲ ಅದನ್ನು ನಾವು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಬೇಗ ಆಗೋಗ್ಬಿಡುತ್ತೆ. ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀನಿ ಇದಕ್ಕೆ, ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಇದು ಕುದ್ದಾದಮೇಲೆ ನೆಕ್ಸ್ಟು ನಾವು ಗ್ರೇವಿ ಎಷ್ಟು ಬೇಕೋ ತಿಕ್ನೆಸ್ ನೋಡ್ಕೊಂಡು ನಾವು ಈಗ ನಾನು ಪನ್ನೀರ್ ಕರ್ದಿರೋದನ್ನೆಲ್ಲ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರೋದು ಮಾತ್ರ. ಅದು ಗೋಡಂಬಿ ಸ್ವೀಟ್ನೆಸ್ಸು ಮತ್ತು ಹಾಲಿನ ಸ್ವೀಟ್ನೆಸ್ಸು ಮತ್ತು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಮಸಾಲೆ ಮತ್ತು ಹಸಿಮೆಣ್ಸಿನ್ಕಾಯ್ದು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕಿ ಎಲ್ಲ ಮಾಡಿರ್ತೀವಲ್ಲ, ಅದೊಂಥರ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಖಂಡಿತ ಮರಿದಂಗೆ ವೀಡಿಯೋ ನೋಡ್ತಿರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ ತುಂಬ ಚೆನ್ನಾಗಿರ್ತದೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದರೆ ನಾವು ಮಾಡೋ ವೀಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತದೆ. ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿರ್ತದೆ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸು ಅಥವಾ ಯಾವಾಗ ಸಂಡೇ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಬಿಸಿ ಬಿಸಿಯಾಗಿ ತುಂಬ ಟೇಸ್ಟಿಯಾಗಿರ್ತದೆ ಇದು ಪನ್ನೀರ್ ಸ್ಟಾರ್ಟರು, ಜಪಾನೀಸ್ ಪನ್ನೀರ್ ಸ್ಟಾರ್ಟರ್ ಅಂತ ಇದು ಟೇಸ್ಟಿಯಾಗಿರ್ತದೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Kalpataru ನಮ್ಮ ಮನೆ ಅಡುಗೆನೇ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. Okay, bye.